ನಿನ್ನೆ ಅನ್ನ ಚಲನಚಿತ್ರ ನಾನು ಮತ್ತು ನಮ್ಮ ಎಲ್ಲ ಸ್ನೇಹಿತರ ಜೊತೆಯಲ್ಲಿ ವೀಕ್ಷಣೆ ಮಾಡಿದೆ. ಅಲ್ಲಿ ಖ್ಯಾತ ನಾಮರು ಚಲನಚಿತ್ರದಲ್ಲಿ ಪಾತ್ರ ಮಾಡದೇ ಇದ್ದರೂ ಕೂಡ ಅಲ್ಲಿ ಮಾಡಿರ್ತಕ್ಕಂಥ ಪಾತ್ರಗಳು ಭಾಳ ಚೆನ್ನಾಗಿ ಮೂಡಿ ಬಂದಿದ್ದಾವೆ. ಮತ್ತು ಅನ್ನದ ಮಹತ್ವ ಇದೆಯಲ್ಲ ಹಳ್ಳಿಗಾಡಿನಲ್ಲಿ, ಅದನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಭಾಳ ಪ್ರಾಮಾಣಿಕವಾಗಿ ಈ ಚಿತ್ರದ ಮೂಲಕ ಮಾಡಿದ್ದಾರೆ. ನಾನು ಯಾವಾಗಲೂ ಹೇಳ್ತಿದ್ದೆ, ಹಳ್ಳಿಗಾಡಿನಲ್ಲಿ ಮುದ್ದೆನೇ ಪ್ರಧಾನವಾದಂಥ ಆಹಾರ. ಅನ್ನ ಊಟ ಮಾಡೋದು ಹಬ್ಬದ ದಿನಗಳಲ್ಲಿ ಮತ್ತು ನೆಂಟರುಗಳು ಬಂದಾಗ ಮಾತ್ರ. ಸೊ ಅದನ್ನು ಮಹಾದೇವ ಅಂತಕ್ಕಂಥ ಹುಡುಗನ ಮೂಲಕ ಅನ್ನದ ಮಹತ್ವವನ್ನು ಜನರಿಗೆ ಪರಿಣಾಮಕಾರಿಯಾಗಿ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಎಷ್ಟು ಅವ್ರ ಮನೆಯಲ್ಲಿ ಬಡತನ ಇದೆ, ಅವರು ಮುದ್ದೆ ಮಾತ್ರ ಮಾಡೋದು, ಅನ್ನ ಹಬ್ಬದ ದಿನಗಳಲ್ಲಿ ಹರಿದಿನಗಳಲ್ಲಿ ಮಾಡ್ತಕ್ಕಂಥ ಪದ್ಧತಿ ಸಾಮಾನ್ಯವಾಗಿ ಹಳ್ಳಿನಲ್ಲಿ. ಅದಕ್ಕೋಸ್ಕರನೇ ಎರಡು ವ್ಯಕ್ತಿಗಳನ್ನು ಅಲ್ಲಿ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಒಬ್ಬರು ಅನ್ನ ಇಲ್ಲದೇ ಇದ್ದವರು, ಇನ್ನೊಬ್ಬರು ಅನ್ನ ಹೇರಳವಾಗಿರ್ತಕ್ಕಂಥವ್ರು.
ಹೌದು ಸರ್.
ಹೌದು ಸರ್, ಕರೆಕ್ಟ್.
ಗದ್ದೆ ಸೀಮೆ.
ಅನ್ನ ಇಲ್ಲದವರು, ಅನ್ನ ಇಲ್ಲದೆ ಇರ್ತಕ್ಕಂಥದ್ದು.
ಬಯಲುಸೀಮೆ ಗದ್ದೆ.
ಆ ಮಗು ಮಾದೇವ ಮಾದೇಶ್ವರನ ಜಾತ್ರೆಯಲ್ಲಿ ತಪ್ಪಿಸ್ಕೊಂಡು ಬಹುಶಃ ಅನ್ನ ಊಟ ಮಾಡಲಿಕ್ಕೋಸ್ಕರನೇ ಕಾರ್ನಲ್ಲಿ ಹೋದ ಅಂತ ಅನಿಸುತ್ತೆ ನನಗೆ.
ಇದೆ ಸರ್ ಅದು. ಅವರು ಪರ ಮಾಡಿರ್ತಾರೆ, ಅನ್ನ ತಿಂತಾರೆ. ಅವ್ರು ಪರ ಮಾಡಿರ್ತಾರೆ, ಅನ್ನ ತಿಂತಾನೆ, ಅಲ್ಲೋಗಿ ಡಿಕ್ಕಿಲಿ ಮಡಿಕೊಬಿಡ್ತಾನೆ.
ಡಿಕ್ಕಿನಲ್ಲಿ ಮಲಿಕೊಂಡು ಅಲ್ಲಿ ಹೋಗಿ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಅನ್ನ ದಿನಾ ಮೂರು ಹೊತ್ತು ಅನ್ನ ಊಟ ಮಾಡೋದು ಮಾಡ್ತಾನೆ. ಅದಕ್ಕೆ ಅವನು ಗೊತ್ತಾದ ಮೇಲೂ ಕೂಡ, ಅವನು ಎಲ್ಲಿದ್ದಾನೆ ಅಂತ ಗೊತ್ತಾದ ಮೇಲೂ ಕೂಡ ಅವ್ರ ತಂದೆ ತಾಯಿಗಳ ಜೊತೆ ಬರಲ್ಲ. ಆಗ ಅನ್ನಕ್ಕೋಸ್ಕರ ಬರಲ್ಲ. ಅಂದರೆ ಸಂಬಂಧ ತಾಯಿ ತಂದೆಗಳ ಸಂಬಂಧ ಅನ್ನಕ್ಕಿಂತಲೂ ಕೂಡ ಮಿಗಿಲಾದದ್ದು, ಅನ್ನ ಸಂಬಂಧ ಮಿಗಿಲಾದದ್ದು ಅಂತೇಳಿ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಈ ಸಿನಿಮಾ ಹಳ್ಳಿಗಾಡಿನ ಚಿತ್ರ ಸಂಪೂರ್ಣವಾಗಿ ತೋರಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಹಳ್ಳಿನಲ್ಲಿ ಈಗಿಲ್ಲ, ಹಿಂದೆ ಇತ್ತು ಈ ಥರದ ಜೀವನ, ಈ ಥರ ಇತ್ತು ಹಿಂದೆ.
ಹೌದು ಸರ್.
ಈಗ ಸ್ವಲ್ಪ ಬದಲಾವಣೆಗಳಾಗಿದ್ದಾವೆ. ಆಧುನಿಕ
ವಿಲೇಜ್ಗಳಿಗೆ
ಜಗತ್ತಿನಲ್ಲಿ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಇದು ಬಹುಶಃ ಒಂದು 30 ವರ್ಷ 40 ವರ್ಷಗಳ ಹಿಂದೆ ಇದ್ದಂಥ ಪದ್ಧತಿ ಈಗ ಬದಲಾವಣೆ ಆಗಿದೆ.
ಪರಿಸ್ಥಿತಿ
ಬಟ್ ಎನಿವೇ, ಅವತ್ತಿನ ಪರಿಸ್ಥಿತಿಯನ್ನು ಭಾಳ ಪರಿಣಾಮಕಾರವಾಗಿ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ಹಳ್ಳಿ ಜೀವನದಲ್ಲಿ ಅನ್ನ ಊಟ ಮಾಡೋದೇ ಒಂದು ದೊಡ್ಡ ವಿಚಾರ ಅಂಥೇಳಿ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಸೊ ನಾವೀಗ ಅನ್ನಭಾಗ್ಯ ಕಾರ್ಯಕ್ರಮ ಮಾಡಿರೋದ್ರಿಂದ ಎಲ್ಲರೂ ಊಟ ಮಾಡ್ತಾರೆ ಅನ್ನ.
ಹೌದು.
ಬಡವರು ಊಟ ಮಾಡ್ತಾರೆ, ಶ್ರೀಮಂತರು ಊಟ ಮಾಡ್ತಾರೆ.
ಅಲ್ಲಿಗಾರು
ಈ ಸಕ್ಕರೆ ಕಾಯಿಲೆ ಬಂದಿರೋರು ಮಾತ್ರ ತೊಂದರೆ ಆಗಿದೆ.
ಇಟ್ಟುಡ್ಬೇಕು.
ಉಲ್ಟಾ ಆಗ್ಬಿಟ್ಟಿದೆ ಸರ್. ಈಗ ಇಟ್ಟಬೇಕು, ಅವಾಗ ಅನ್ನ ಇರಲಿಲ್ಲ, ಈಗ ಅನ್ನ ಇದೆ, ಇಟ್ಟಬೇಕು ಈಗ.
ಇಲ್ಲ, ಹಂಗಿದ್ರು ಅನ್ನ ಇಂದ ಒಂದು ಚೂರಾದ್ರೂ ಬೇಕು.
ಸೊ ಹಾಗಾಗಿ ಇದು ಒಂದು ಸಮಾಜದಲ್ಲಿ ಅನ್ನ, ನಾವು ಅನ್ನಭಾಗ್ಯ ಕಾರ್ಯಕ್ರಮ ಮಾಡಿದ್ದೀವಲ್ಲ, ಅದು ಎಲ್ಲ ಬಡವರಿಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಸೊ ಆ ಕಾರ್ಯಕ್ರಮದ ಮೂಲಕ ಈಗ ಎಲ್ಲ ಅನ್ನ ಉಣ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಅದನ್ನು ಈ ಸಿನಿಮಾದ ಮೂಲಕ ಅಲ್ಲಿನ ಪಾತ್ರಧಾರಿಗಳು, ಪ್ರೊಡ್ಯೂಸರು, ಡೈರೆಕ್ಟ್ರು ಅವರೆಲ್ಲರೂ ಕೂಡ ಪ್ರಯತ್ನ ಮಾಡಿದ್ದಾರೆ.
ತುಂಬ ಧನ್ಯವಾದಗಳು ಸರ್, ಇಷ್ಟೊಂದು ಸಮಯ
Thank you sir.
ಸರ್, ಸಿನಿಮಾ
ಕೊಟ್ಟು.
ಶೀಲಾ,
ಇಷ್ಟ ಆಯ್ತಾ ಸರ್?
CV sir.
Shivi Shivi Shivi, ನಿನ್ನ ಹೆಸರೇನಮ್ಮ?
CV CV CV. Padmashri sir. Shri Padmashri.
Padmashri.
ಹೆಸರಲ್ಲೇ ಬಿರುದು ಬಂದು.
ಅಲ್ಲಿ ಶಿವಿ ಆಗಿದ್ಯಾ?
ಹಾಂ,
ಯಾರೋ ಚಿಕ್ಕನಿಂಗ ಅನ್ನೋನಲ್ಲ
ಹಾಂ, ಹೌದು ಸರ್.
ಹೌದು.
ಚಿಕ್ಕನಿಂಗ ಸಂಪತ್.
ಹೌದು ಸರ್.
ಸಂಪತ್ ಸರ್, ಸರ್ ಅವ್ರು ಬಂದಿಲ್ಲ ಸರ್, ಅವರು ಬಂದಿಲ್ಲ ಅಣ್ಣ, ಅವ್ರು ಬಂದಿಲ್ಲ, ಶೂಟಿಂಗಲ್ಲಿದ್ದಾರೆ.
ನೀನಾ?
ನಾನು ಸಿದ್ಧಾಂತ್ ಕ್ಯಾರೆಕ್ಟರ್ ಮಾಡೋದು.
ಸೊ ಇದು ಉದ್ದೇಶ, ಅನ್ನಭಾಗ್ಯದ ಉದ್ದೇಶ, ಯಾರು ಕೂಡ ಅನ್ನಕ್ಕೋಸ್ಕರ ಇನ್ನೊಬ್ಬರ ಹತ್ರ ಹೋಗಿ ನಿಂತ್ಕೋಬಾರ್ದು ಅನ್ನೋ.
ಇನ್ನೊಬ್ಬರು ಮನೆ ಬಾಗಿಲಿಗೆ ಹೋಗಿ ಅನ್ನ ಕೇಳಬೇಕು. ಈಗ ನೋಡಿ, ನಾವು ಈ ಅನ್ನಭಾಗ್ಯ ಕಾರ್ಯಕ್ರಮ ಮಾಡಿದ ಮೇಲೆ ಭಿಕ್ಷೆ ಬೇಡವರು ಸಂಖ್ಯೆ 99% ಕಡಿಮೆ ಆಗ್ಬಿಟ್ಟಿದೆ. ಈಗ ಯಾರು ಭಿಕ್ಷೆ ಬೇಡ್ತಾ ಇಲ್ಲ. ಮನೆ ಹಳ್ಳಿಗಳಲ್ಲಿ ಭಿಕ್ಷಾಂದೇಹಿ ತಾಯಿ, ಅನ್ನ ಕೊಡಿ ತಾಯಿ ಅಂತ ಕೇಳ್ತಿರಲ್ಲ, ಈಗ ಆ ಥರ ಇಲ್ಲ.
ಹೌದು ಸರ್. ಭಿಕ್ಷುಕರಿಲ್ಲ
ಹ್ಞೂ, ಹೌದು ಸರ್, ಹೌದು.
ಈಗೆಲ್ಲ ಭಿಕ್ಷೆ ಬೇಡೋರು ಕಡಿಮೆನೇ ಅಂದರೆ ಇಲ್ಲವೇ ಇಲ್ಲ ಅಂತ ಅನ್ಬೋದು.
ಇಲ್ಲ ಇಲ್ಲ.
ಹ್ಞೂ
ಈಗ ನಾವೆಲ್ಲ ಮನೆಯಲ್ಲಿ ಹುಡುಗರಾಗಿದ್ದಾಗ ನಾವು ಶಾಲೆ ಓದುವಾಗ ಬ್ರೇಕ್ಫಾಸ್ಟೇ ಇರ್ತಿರ್ಲಿಲ್ಲ ನಮಗೆ.
ಹ್ಞೂ
ಮಜ್ಜಿಗೆ ಹೌದು,
ರಾತ್ರಿ ಮಾಡೋದು ಮುದ್ದೆ ಇದೆಯಲ್ಲ,
ಹ್ಞೂ,
ಮಜ್ಜಿಗೆಲಿ ಕಲ್ಸ್ಕೊಂಬೋದು.
ಅದಕ್ಕೆ ಮಜ್ಜಿಗೆ ಕಲ್ಸ್ಕೊಂಡು ಈರುಳ್ಳಿ ತಗೊಂಡು ತಿನ್ಕೊಬತ್ತಿದ್ದು.
ತಿನ್ಕೊಂಡು
ನಾನು ಪ್ರೈಮರಿ ಸ್ಕೂಲ್ ಓದುವಾಗ
ಖಂಡಿತ.
ಹಾಂ.
ನಮ್ಮ ಮನೆಯಲ್ಲಿ ನಮ್ಮ ಹತ್ರ ನೀರಾವರಿ ಜಮೀನಿತ್ತು. ಹಾಗಾಗಿ ನಮ್ಮ ಮನೇಲಿ ಸ್ವಲ್ಪ ಅನ್ನ ಮಾಡೋರು, ಮುದ್ದೆ.
ಹ್ಮ್.
ಅದಕ್ಕೆ ಹಳ್ಳಿನಲ್ಲಿ ಹೇಳ್ತಿದ್ರು ನಮ್ಮ ಅಜ್ಜಿ, ಹೊಟ್ಟೆ ತುಂಬ ಮುದ್ದೆ ಬಾಯಿ ತುಂಬ ಅನ್ನ ಅಂತ ಹೇಳೋರು.
ಬಾಯಿ ತುಂಬ.
ಅಯ್ಯೋ, ಹಾಂ
ಹೌದು.
ಏ
ಹ್ಮ್.
ಹೊಟ್ಟೆ ತುಂಬ ಮುದ್ದೆ ಬಾಯಿ ತುಂಬ ಅನ್ನ
ಮುದ್ದೆ, ಬಾಯಿ ತುಂಬ ಅನ್ನ.
ಅಯ್ಯೋ, ಹ್ಞೂ
ಅಂತ ಹೇಳೋರು. ಆಗೇನು ಮಾಡೋರು, ನಮಗೆಲ್ಲ ಮುದ್ದೆ ಎಲ್ಲ ತಿನ್ನಿಸ್ಬಿಟ್ಟು ಸ್ವಲ್ಪ ಅನ್ನ ಹಾಕೋರು. ನಮ್ಮ ಮನೆ ಪಕ್ಕದಲ್ಲಿರೋರು ಮನೆಯವರು, ಅವ್ರ ಮಕ್ಕಳಿಗೆ ಜ್ವರ ಬಂದರೆ ಅಥವಾ ಇನ್ನೇನಾದ್ರು ಕಾಯಿಲೆ ಬೇದಿ ಅಂತ ಬಂದರೆ, ಆಗ ಅವ್ರ ಮನೇಲಿ ಅನ್ನ ಮಾಡ್ತಿರ್ಲಿಲ್ವಲ್ಲ, ಅದಕ್ಕೆ ಯಾರ ಮನೇಲಿ ಅನ್ನ ಮಾಡ್ತಾರೆ, ನಮ್ಮ ಮನೆ ಹತ್ರ ಬರ್ತಿದ್ರು. ಒಂದು ಬಿಸ್ಸು, ನಾವು ಒಂದು ತುತ್ತು ಅಂತ ಹೇಳ್ತೀವಿ, ಹಿಂಗೆ
ಒಂದು ಹಿಡಿ
ಹ್ಞೂ,
ಒಂದು ಇಡೀ
ಹಿಡಿ ಮುಷ್ಟಿ.
ಒಂದು ಇಡಿಯಲ್ಲಮ್ಮ, ಒಂದು ತುತ್ತು ಅಂತ ಕರೆಯೋದು ಹಳ್ಳಿನಲ್ಲಿ, ಒಂದು
ಹಾಂ,
ಹ್ಮ್.
ಮಿಸ್ಸು.
ಹ್ಮ್.
ಹ್ಞೂ, ಮಿಸ್ಸು ಮಿಸ್ಸು, ಹಾಂ, ಮಿಸ್ಸು, ಹಾಂ ಹಾಂ, ಗೊತ್ತಾಯ್ತು, ಮಿಸ್ಸು.
ಮಿಸ್ಸು ಮಿಸ್ಸು. ಹಾಂ ಹಾಂ
ಅಷ್ಟು ಅನ್ನಕ್ಕೆ ಕಾಯ್ಕ ನಿಂತ್ಕೊಳ್ಳೋರು.
ಹಾಂ.
ಹಾಂ
ಸರಿ.
ಸೊ ಅದನ್ನು ಕಣ್ಣಾರೆ ನೋಡಿದ್ದೆ ನಾನು.
ಹ್ಮ್.
ಅದಕ್ಕೋಸ್ಕರ ಯಾರ ಮನೆ ಮುಂದೆನೂ ಕಾಯ್ಕೋಬಾರ್ದು ಅಂತೇಳಿ ಇದು ಮಾಡೋದು ಅನ್ನಭಾಗ್ಯ,
ಅಷ್ಟು ಸುಲಭವಾಗಿ ಹಿಂಗೆಲ್ಲ ಮಾಡೋಕ್ಕಾಗಲ್ಲ, ಅನುಭವದಿಂದನೇ ಮಾಡೋಕ್ಕಾಗೋದು.
ಅನ್ನ ವೇಸ್ಟ್ ಮಾಡಬಾರ್ದು.
ವೇಸ್ಟ್ ಮಾಡಬಾರ್ದು ಅಂತ.
See, that is why the importance of rice ಗೊತ್ತಾಗತ್ತೆ ಎಲ್ಲರಿಗೂ.
hmm. ಹೌದು ಹೌದು. ಆಮೇಲೆ ರೈತರು ಲಾಸ್ಟ್ ಸಾಂಗ್ ಬೆವರು ರಕ್ತ ಬೆವರು ಸುರಿಸಿ ಮಾಡ್ತಾರೆ, ಅದು ಟಚ್ ಆಗ್ಬಿಟ್ಟಿದೆ ಸರ್. ಓ, ಇಷ್ಟು ಕಷ್ಟಪಡ್ತಾರೆ ರೈತರು ಅಂತ ಮಕ್ಕಳಿಗೆಲ್ಲ ಒಂದು ಅದ್ರದ್ದು ಅರ್ಥ ಗೊತ್ತಾಗಿದೆ.
ಹೌದೌದು,
ಬಿಸಿಲು ಮಳೆಲೆಲ್ಲ ಒಂದು ಇರ್ತಾನೆ.
ಸರ್, ಬಟ್ Thank you. ಈ ಥರ ನಿಜವಾಗ್ಲೂ ಜನರಿಗೆಲ್ಲ ಹಸಿವು ಅವ್ರದ್ದು ಇದು ಮಾಡಿಕೊಡ್ತಾ ಇದ್ದೀರಾ ಪಾಪ.
Thank you.
Okay.
ನಿಮ್ಗೆ ಯಾರು ಕಾಪಾಡುತ್ತೆ.
ಸರ್, ನಮ್ಮ ಸರ್ಕಾರದ ವತಿಯಿಂದ ನಮ್ಗೆ.
Thank you.
ತೋರಿಸಿ ಎಲ್ಲ ಮಕ್ಕಳಿಗೆ.
ಹಾಗೆ.